ಸ್ನೇಹಿತರೆ ನಮಸ್ಕಾರ. ನಮ್ಮ ಸುತ್ತಮುತ್ತ ನಾವು ಹಲವಾರು ಸಮಯದಲ್ಲಿ ಜನ ಸಾಲವನ್ನು ಮಾಡಿ ಆ ಸಾಲದಿಂದ ಬರುವಂತಹ ಹಣವನ್ನು ಇಟ್ಟುಕೊಂಡು ಬೇರೆ ಬೇರೆ ಇತರ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಳೋದು ಬಹಳ ಸಹಜವಾಗಿದೆ. ಅದು ಹೋಮ್ ಲೋನ್ ಆಗಿರ್ಬೋದು, ಮಾರ್ಟ್ಗೇಜ್ ಲೋನ್ ಆಗಿರ್ಬೋದು, ಪರ್ಸ್ನಲ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಇನ್ಯಾವುದೋ ಲೋನ್ ಆಗಿರ್ಬೋದು. ಆದರೆ ನಾವು ಇವತ್ತು ಚರ್ಚೆ ಮಾಡಲಿಕ್ಕೆ ಹೊರಟಿರತಕ್ಕಂಥ ವಿಷಯ, ಒಂದು ವೇಳೆ ಈ ಒಂದು ಲೋನನ್ನು ಮಾಡಿರತಕ್ಕಂಥ ಆ ವ್ಯಕ್ತಿ ಸಾವನ್ನು ಅಪ್ಪಿದ್ರೆ ಆ ಲೋನನ್ನು ಯಾರು ತೀರಿಸಬೇಕು, ಆ ಲೋನಿನ ಹೊಣೆ ಯಾರ ಮೇಲೆ ಬೀಳುತ್ತೆ, ಆ ಲೋನನ್ನು ತೀರಿಸಲಿಕ್ಕೆ ಅವರ ಮಕ್ಕಳು, ಅಂದರೆ ಸಾವನ್ನು ಅಪ್ಪಿರತಕ್ಕಂಥ ವ್ಯಕ್ತಿ ಯಾರಿದಾರೋ ಆ ವ್ಯಕ್ತಿಗೆ ಇರತಕ್ಕಂಥ ಮಕ್ಕಳು ಅವರವರ ಆಸ್ತಿಗಳನ್ನು ಮಾರಿ ಆ ಲೋನನ್ನು ತೀರಿಸ್ಬೇಕಾ, ಅಥವಾ ಇನ್ಯಾವುದೋ ಬೇರೆ ಯಾವುದೋ ರೀತಿಯಲ್ಲಿ ಇದಕ್ಕೆ ಒಂದು ಉತ್ತರ ಇದೆಯಾ ಕಾನೂನಾತ್ಮಕವಾಗಿ ಅಂತ ನಾವಿವತ್ತು ನೋಡೋಣ. ಸ್ನೇಹಿತರೆ, ನಮಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಕಾನೂನುಗಳನ್ನು ನಾವು ನೋಡಬೇಕಾಗುತ್ತೆ. ಒಂದು ಇಂಡಿಯನ್ ಸಕ್ಸೇಷನ್ ಆ್ಯಕ್ಟ್ ಮತ್ತು ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್. ಎರಡೂ ಕೂಡ ಎರಡೂ ಕಾಯ್ದೆಗಳು ಕೂಡ ಮತ್ತು ಈ ಕಾಯ್ದೆಗಳ ಮೇಲೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಿಂದ ಬಂದಿರತಕ್ಕಂಥ ಹಲವು ಆದೇಶಗಳನ್ನು ಇಟ್ಟು ನಾವು ನೋಡಿದ್ರೆ, ಸಾವನ್ನ ಅಪ್ಪಿರತಕ್ಕಂಥ ಆ ವ್ಯಕ್ತಿ, ಆ ವ್ಯಕ್ತಿಗೆ ಏನಾದರೂ ಆಸ್ತಿ ಇತ್ತು, ಆ ಆಸ್ತಿಯು ಆತನ ಮಕ್ಕಳಿಗೆ ಬಂದಿದೆ ಅಂತ ಹೇಳಿದಾಗ ಆ ವಾರಸುದಾರಿಕೆಯಲ್ಲಿ ಬಂದಿರತಕ್ಕಂಥ ಆಸ್ತಿಯ ಮೊತ್ತ ಏನಿದೆಯೋ ಆ ಮೊತ್ತದಿಂದ ಅಥವಾ ಆ ಟೋಟಲ್ ಪ್ರಾಪರ್ಟಿಯಿಂದ ಮಾತ್ರ ಆ ಸಾಲವನ್ನು ತೀರಿಸಲಿಕ್ಕೆ ಆ ಮಕ್ಕಳ ಮೇಲೆ ಒಂದು ಹೊಣೆಗಾರಿಕೆ ಇರುತ್ತೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತೀರೋಗಿದ್ದಾರೆ, ಆದರೆ ಅವರು ಯಾವ ಆಸ್ತಿಯನ್ನು ಬಿಟ್ಟಿಲ್ಲ ಅಥವಾ ಮಕ್ಕಳಿಗೆ ಕೊಟ್ಟಿಲ್ಲ, ಅಥವಾ ವಾರಸುದಾರಿಕೆಯಲ್ಲಿ ಯಾವುದೇ ಆಸ್ತಿ ಆ ವ್ಯಕ್ತಿಯಿಂದ ಮಕ್ಕಳಿಗೆ ಬಂದಿಲ್ಲ. ಅಂಥ ಸಮಯದಲ್ಲಿ ಬ್ಯಾಂಕ್ಗಳಾಗಿರ್ಬೋದು ಅಥವಾ ಇತರರಾಗಿರ್ಬೋದು ಹೋಗಿ ಅವರಿಂದ ಸಾಲವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಕಾನೂನಲ್ಲಿ ಇಲ್ಲ. ಕಾರಣ, ಕಾನೂನಿನ ಪ್ರಕಾರ ಸಾವನ್ನು ಅಪ್ಪಿರತಕ್ಕಂಥ ವ್ಯಕ್ತಿ ಯಾರಿದ್ದಾರೋ ಅವರ ಹೆಸರಿನಲ್ಲಿ ಇದ್ದಂಥ ಆಸ್ತಿ ಮತ್ತು ಆ ಆಸ್ತಿ ವಾರಸುದಾರಿಕೆಯಲ್ಲಿ ಮಕ್ಕಳಿಗೆ ಬಂದಿದ್ರೆ ಆ ಬಂದಿರತಕ್ಕಂಥ ಆಸ್ತಿಯ ಮೊತ್ತದಿಂದ ಮಾತ್ರವೇ ಆ ಸಾಲವನ್ನು ತೀರಿಸಲಿಕ್ಕೆ ಅವಕಾಶ ಇದೆ. ಹಾಗಾದರೆ ಸಾಲ ಕೊಟ್ಟವರು ಅಥವಾ ಬ್ಯಾಂಕ್ಗಳು ಆ ಮಕ್ಕಳು ಸಂಪಾದನೆ ಮಾಡಿರತಕ್ಕಂಥ ಆಸ್ತಿಯಿಂದ ಆ ಹಣವನ್ನು ರಿಕವರಿ ಮಾಡ್ಬೋದಾ ಅಂದರೆ ಖಂಡಿತವಾಗಿಯೂ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾವು ನೋಡಬೇಕಾಗಿರೋದು, ಒಂದು ವೇಳೆ ಈ ರೀತಿಯಾದಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿ ಆ ಸನ್ನಿವೇಶದಲ್ಲಿ ಆ ಮೃತವನ್ ಸಾವನ್ನಪ್ಪಿರತಕ್ಕಂಥ ವ್ಯಕ್ತಿ ಯಾರಿದ್ದಾರೋ ಆ ವ್ಯಕ್ತಿಯ ಮಕ್ಕಳ ಮೇಲೆ ಅವರು ತುಂಬ ಪ್ರೆಷರನ್ನು ಹಾಕಿ ದುಡ್ಡನ್ನು ವಾಪಸ್ ಪಡಲಿಕ್ಕೆ ಆ ಥರ ತುಂಬ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ಖಂಡಿತವಾಗಿಯೂ ಅವರು ಕಾನೂನಿನ ಸಲಹೆ ಸಹಾಯವನ್ನು ಪಡ್ಕೊಳ್ಳೇಬೇಕು. ಅವರು ಕಾನೂನಿನ ಸಹಾಯವನ್ನು ಪಡ್ಕೊಂಡು ಇದನ್ನು ಅವರು ಇತ್ಯರ್ಥಗೊಳಿಸಬೇಕು. ಮೊದಲನೇದಾಗಿ ಅವರಿಗೆ ಅವರ ಸತ್ತ ವ್ಯಕ್ತಿಯಿಂದ ಏನಾದರೂ ಆಸ್ತಿ ಬಂದಿದೆಯಾ? ಎರಡನೇದು, ಬಂದಿರತಕ್ಕಂಥ ಆಸ್ತಿ, ಮಾಡಿರತಕ್ಕಂಥ ಸಾಲ, ಆ ಆಸ್ತಿಯಿಂದ ಆ ಸಾಲವನ್ನು ಹೇಗೆ ತೀರಿಸ್ಬೋದು ಅನ್ನೋದು ಎರಡನೇ ಅಂಶ. ಮೂರನೇದು, ಆಸ್ತಿನೇ ಬಂದಿಲ್ಲ ಅಥವಾ ಆಸ್ತಿನೇ ಕೊಟ್ಟಿಲ್ಲ ಅಥವಾ ಆಸ್ತಿನೇ ಮಾಡಿಲ್ಲ ಅಂತ ಹೇಳಿದಾಗ ಆ ಸಾಲವನ್ನು ತೀರಿಸುವಂಥ ಹೊಣೆ ಮಕ್ಕಳಿಗೆ ಬರಲ್ಲ. ಮತ್ತು ನಾಲ್ಕನೇದಾಗಿ, ಯಾರೂ ಕೂಡ ಆ ಒಂದು ಮಕ್ಕಳ ಹತ್ರ ಆಗಿರ್ಬೋದು ಅಥವಾ ಅವ್ರ ಮನೆ ಹತ್ರ ಬಂದು ಜಗಳ ಮಾಡೋದು ಅಥವಾ ಹಣವನ್ನು ವಸೂಲಿ ಮಾಡಲಿಕ್ಕೆ ಪ್ರೆಷರ್ ಹಾಕೋದು, ಬೆದರಿಕೆ ಒಡ್ಡೋದು, ಇದೆಲ್ಲವೂ ಕೂಡ ಕಾನೂನಿನ ಬಾಹಿರವಾಗಿದೆ. ಅಂಥ ನಿಟ್ಟಲ್ಲಿ ಅವರು ಪೊಲೀಸರ ಹತ್ರ ದೂರನ್ನು ದಾಖಲಿಸಿ ಖಂಡಿತವಾಗಿಯೂ ಅವರು ಕಾನೂನಾತ್ಮಕವಾಗಿ ಸಹಾಯವನ್ನು ಪಡ್ಕೊಳ್ಬೋದು. ಈ ಸಂಚಿಕೆಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ನಂಬ್ತೇವೆ. ದಯವಿಟ್ಟು ನಮ್ಮ ಈ ಪೇಜನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.